ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮುಲ್ನಲ್ಲಿ ನಡೆದಂತಹ ಐಸ್ ಕ್ರೀಮ್ ಘಟಕ ಬೇಕೋ ಬೇಡವೋ ಎಂಬ ಬಗ್ಗೆ ಚರ್ಚೆ ನಡೆದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತು ರೈತ ಮುಖಂಡರ ಜೊತೆ ಪ್ರತಿಭಟನೆ ಮತ್ತು ವಾದ ವಿವಾದಗಳು ಮತ್ತು ಚರ್ಚೆಗಳು ನಡೆಯಿತು.
ಏನಿವತ್ತು ಈ ಸಭೆಯ ಉದ್ದೇಶ ಏನು, ಚಾಮುಲಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಮಾಡಕ್ಕೆ ಹೊರಟಿದ್ದಾರೆ, ಅದ್ರ ಜೊತೆಗೆ ಏನೇನು ಅವ್ಯವಹಾರಗಳು ನಡೀತಾ ಇದೆ, ಇಲ್ಲಿ ಎಷ್ಟು ರೈತರಿಗೆ ಮೋಸ ಆಗ್ತಾ ಇದೆ, ಯಾಕೆ 4 ರೂಪಾಯಿ ಕೊಡೋದನ್ನ ಸರ್ಕಾರ ಇವ್ರು ತಡೀತಾ ಇದ್ದಾರೆ, 1 ರೂಪಾಯಿ ನಮಗೆ ಕಡಿಮೆ ಕೊಟ್ಟು ಇವ್ರು ಯಾಕೆ ಬೋನಸ್ ತಗೋತಾ ಇದ್ದಾರೆ, ಮತ್ತೆ ಬೈಲಾಗಳಲ್ಲಿ ಯಾರಿಗೂ ಕೊಡದೆ ಗೌಪ್ಯವಾಗಿ ಇಟ್ಕೊಂಡು ತಾವು ಮಾಡಬಾರ್ದು ಮಾಡ್ತಾ ಇದ್ದಾರೆ, ಇದೆಲ್ಲದರ ವಿರುದ್ಧ ಮತ್ತೆ ರೈತರಿಗೆ ಇದು ಏನು ಆಗ್ತಾ ಇದೆ ಏನು ಗೊತ್ತಿಲ್ಲ. ಹಾಗಾಗಿ ಪಾರದರ್ಶಕವಾಗಿ ಇಲ್ಲ ಇವರು. ಹೇಗೆ ಸೊಸೈಟಿ ಇರೋದು ರೈತರಿಗೋಸ್ಕರ. ಒಂದು ಚಳುವಳಿ ಮಾಡ್ಬೇಕಾದ್ರೆ ನನ್ನ ಪರ್ಮಿಷನ್ ತಗೊಂಡ್ರೆ ಪರ್ಮಿಷನ್ ಕೊಡೋರು ಯಾರು? ನಮ್ಮಲ್ಲೇ ಕೆಲಸಕ್ಕೆ ಬಂದು ನನ್ನೇ ಪರ್ಮಿಷನ್ ಕೊಡೋದು ಹೆಂಗಾದ್ದು? ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಭುಗಳು ಅಂತ ಇವರು ಅಧಿಕಾರಿಗಳಿಗೆ ಅಧಿಕಾರಿಗಳು, ನನಗಲ್ಲ. ಇವರ ಶೂಗಳು ಎರಡೆರಡು ಶೂಗಳು, ಬಟ್ಟೆ ಎರಡು ಬಟ್ಟೆಗಳು, ಮತ್ತೆ ಆಡಳಿತಾತ್ಮಕ ವೆಚ್ಚ 2% ಮಾಡುವಂತ 3% ಮಾಡ್ತಾ ಇದ್ದಾರೆ. ಮತ್ತೆ 1 ರೂಪಾಯಿ ಕಡಿಮೆ ಮಾಡಕ್ಕೆ ಯಾರು ಇವ್ರಿಗೆ? ಮತ್ತೆ ಎಲ್ಲಾ ಸಂಬಳ ಖರ್ಚುಗಳನ್ನ ತೆಗೆದು ಉಳಿದ ದುಡ್ಡು ನಮಗೆ ಅವರೇಜ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅನಲೈಸರ್ ಇದು ಇಟ್ಟಿರೋದು ಯಾತಕ್ಕೆ? ಅಲ್ಲಿ ವಿಸ್ತರಣಾಧಿಕಾರಿಗಳು ಇಟ್ಟಿರೋದಕ್ಕೆ? BMCಗಳಲ್ಲಿ ಯಾಕೆ ಡಿಗ್ರಿಗಳು ಕಡಿಮೆ ಬರ್ತಾ ಇದಾವೆ? ಈಗಾಗಲೇ ಅಲ್ಲಿ ನೀರಾಕ್ತಿದ್ರು ಹಿಡ್ಕೊಂಡು ಅವ್ರೊಬ್ರಿಗೂ ಕೇಸ್ ಹಾಕಿಲ್ಲ. ಇವೆಲ್ಲ ನಮ್ಗೆ ಅನುಮಾನ ಸುತ್ತಕೊಂಡು ಇವತ್ತು ಇವ್ರು ಯಾರೂ ಸಂಬಳ ಕಡಿಮೆ ಇಲ್ಲ, ನಮ್ಮ ಮಾತ್ರ ಕಡಿಮೆ ಆಗ್ತದೆ. ಮತ್ತೆ ಇವತ್ತು ಬೇಸಿಗೆ ಕಾಲ, 4 ರೂಪಾಯಿ ಹೆಚ್ಚಿಸಿದ ಮೇಲೆ ಎಲ್ಲಾ ಡೈರಿಗಳಲ್ಲೂ ಪರ್ಸೆಂಟೇಜ್ ಕಡಿಮೆ ಬರ್ತಾ ಇದೆ. ಇದು ಹುನ್ನಾರ. ಹೀಗಾಗಿ ಇದೆಲ್ಲರ ವಿರುದ್ಧ ಎಲ್ಲ ರೈತರುಗಳು ಇವತ್ತು ಕಂಪ್ಲೇಂಟ್ ಮಾಡಿದ್ದಾರೆ. ಸುಮಾರು ಈಗಾಗಲೇ ಹೋರಾಟದ ಚರ್ಚೆಗಳಾಗ್ತದೆ. ಹೋರಾಟದ ದಿನಾಂಕನ ನಾವು ಇಷ್ಟಲ್ಲೇ ಎಲ್ಲರೂ ತೀರ್ಮಾನ ಮಾಡಿ ಒಂದು ತೀರ್ಮಾನ ಮಾಡ್ತೀವಿ. ಏನೇ ಇದ್ರು ಕೇಳಿದ್ರು ಎಲ್ರಿಗೂ ಕೊಡ್ಬೇಕು, ಅವರು ಕೊಡ್ಬೇಕು, ತಗಲಾಕಳ್ಳಿ ಗೊತ್ತು. ಕಾನೂನ ನಾವು ಕೈ ತಗೋತೀವಿ. ಆಗ ಇಂತಿಂತ ಕಟ್ಟಾಕ್ತೀವಿ ಇವ್ರನ್ನೆಲ್ಲ ನಾವು. ಎಲ್ಲೆಲ್ಲಿ ಕಟ್ಟಾಕ್ಸ್ಬೇಕು ಅಲ್ಲಿ ಕಟ್ಟಾಕ್ಸ್ತೀವಿ. ಏನ್ ತಿಳ್ಕೊಂಡಿದಾರೆ ಇವ್ರನ್ನ ಇವರು? ಹಾಗಾಗಿ ನಮಗೆ ಐಸ್ ಕ್ರೀಮ್ ಪ್ಲಾಂಟ್ ನಮಗೆ ಬೇಕಾಗಿಲ್ಲ. ನೀವು ಲಾಭ ಇದೆ ಅಂದ್ರೆ ಒಂದು ನಿಯೋಗ ಕರ್ಕೊಳ್ಳಿ, ಜಿಲ್ಲಾಧಿಕಾರಿಗಳ ಕಡೆ ಒಂದು ನಿಯೋಗ, ನಾವು ಒಂದು ನಿಯೋಗ, ನೀವು ಒಂದು ನಿಯೋಗ, ಹೋಗೋ ಎಲ್ಲೆಲ್ಲಿ ಲಾಭ ಇದ್ದದು ಅಂತ ಬೋರ್ಡ್ ಹಾಕ್ಬಿಡ್ಲಿ. ನೆಕ್ಸ್ಟ್ ಎಲೆಕ್ಷನ್ ಬಂದ್ರೆ ಡೈರೆಕ್ಟರ್ಗಳು ನೆಕ್ಸ್ಟ್ ಅದೇ ಕ್ವಶನ್ ನಾವು ಬೈಲ ಕೊಡ್ಬೇಕು ಅಂತ ಕೇಳಲ್ಲ ಅಲ್ಲಿ ನಿಂತ್ಕೊಂಡು ಡೈರಿಲಿ. ಏನಕ್ಕೆ ನಮ್ಮದಕ್ಕೆ ಬರ್ಬೇಕು ತಾನೆ, ಆಗ ನಮ್ಮದಕ್ಕೆ ಬರ್ಬೇಕು ತಾನೆ. ನಾವು ಓಟ್ ಹಾಕೋದು ಡೈರೆಕ್ಟ್, ನಮ್ ಡೈರೆಕ್ಟ್ ಮಾರ್ಕೆಟ್ ಮಾಡಿ ಐಸ್ ಕ್ರೀಮ್ ಈಗಾಗಲೇ ಸಾಲದಲ್ಲಿದೆ. ಒಕ್ಕೂಟ 30ರಿಂದ 40 ಕೋಟಿ ಸಾಲದಲ್ಲಿದೆ. ಇನ್ನೂ 60 ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ, ಒಂದು 100 ಕೋಟಿ ಆಯ್ತದೆ. ಮತ್ತೆ ಎಂಪ್ಲಾಯೀಸ್ ಜಾಸ್ತಿ ಮಾಡಿ 2-2 ಕೋಟಿ ಜಾಸ್ತಿ ಸಂಬಳಕ್ಕೆ ಹೋಯ್ತಾ ಇದೆ ಇಲ್ಲಿ. ಮೈಸೂರಲ್ಲೂ ಇಲ್ಲ, ಹಾಸನದಲ್ಲೂ ಇಲ್ಲ. ಅಲ್ಲಿ ಹಾಸನ 13 ಲಕ್ಷ ಲೀಟರ್ ಅಂದ್ರು ಅವರು. ಅಲ್ಲೇ ನಿಮ್ಗೆ ಇಷ್ಟು ದುಡ್ಡು ಹೋಯ್ತಾ ಇಲ್ಲ ಸಂಬಳಕ್ಕೆ, ನಮ್ಮಲ್ಲಿ ಹೋಯ್ತಾ ಇದೆ. ಅಂದ್ರೆ ಇವ್ರಿಗೆ ಯಾರು ಕೇಳೋರು ಯಾರು ಇಲ್ಲ. ಒಂದು ಹಾಸನ ಅಲ್ಲಿ ಒಂದು 5 ಜನ ಆದ್ರೆ ಸಹ ಇಲ್ಲಿರೋರೇ ತಗೋಬೋದು, ಆದ್ರೂ ಒಂದು 50 ಜನ ತುಂಬೋದು ಒಳಕ. ಯಾರು ಕೇಳಿರೋ?
ಕೆಲಸ ಮಾಡದೇ ಇರೋರು ಸಂಬಳ ತಗೋತಾರೆ ಇಲ್ಲಿ.
ಕೋಆಪರೇಟಿವ್ ಯಾರು ಕೇಳಾಗಿಲ್ಲ. ಇವ್ರ ವಿಶಿಷ್ಟ ಬಂದ ಓಟಾಗಿ ಗೆಲ್ಸ್ಬಿಡ್ತೀವಲ್ಲ.
ಆ ಸೆಕ್ರೆಟರಿಗಳು ಅಷ್ಟು ವರ್ಷದಿಂದ ಕೆಲಸ ಮಾಡ್ರ, 7,000 3,000 ಕೊಡಕ್ ಆಯ್ತು, ಬೋನಸ್ ಕೊಡಿ ಅವ್ರಿಗೆ. ನೀವು 1 ರೂಪಾಯಿ ಕಮ್ಮಿ ಹಾಕ್ಬಿಟ್ಟು ಈಗ 1 ರೂಪಾಯಿ ಕಮ್ಮಿ ಹಾಕಾರ 7 ಕೋಟಿ ಲಾಭ ಮಾಡ್ರ. 7 ಕೋಟಿ ಹಿಂದೆ ಒಂದು 4 ಕೋಟಿ ಸಾಲ ಐತಂತ, 4 ಕೋಟಿ ಸಾಲ ತೀರ್ಸ್ಬಿಟ್ಟು 3 ಕೋಟಿ ಲಾಭ ಮಾಡಿ 80 ಲಕ್ಷ ಬೋನಸ್ ಹಂಚ್ಕೊಂಡಿರೋದು ಇವರು. ಹಾಗೆಂದ್ರೆ ಬೈಲಾದಲ್ಲಿ ಇದ್ದದಂತ. ಹೆಂಗಿದ್ದು ಬೈಲಾದಲ್ಲಿ? ರೈತನ ತುಳಿದ್ಬಿಟ್ಟು ಬೋನಸ್ ಹಂಚ್ಕೊಂಡ್ ಹಂಗಿಲ್ವಂತ. ಲಾಭ ಮಾಡಿ ಮೊಸರು ಹಾಲು ಐಸ್ ಕ್ರೀಮ್ ಮಾಡ್ಬಿಟ್ಟು ಆಗ ನೀವು ಬೋನಸ್ ತಕೊಳ್ಳಿ.
ಸರ್, ಬೋನಸ್ ಕೊಡ್ಬೇಕಾಗಿರೋದು ರೈತರಿಗೆ ತಾನ.
ಇಲ್ಲ ಅವ್ರಿಗೆ 3 ಕೋಟಿ ಲಾಭ ಮಾಡಲ್ಲ, 3 ಕೋಟಿ ಬೆಳಗ್ಗೆ 4 ಗಂಟೆಗೆ ಎದ್ದು ಮಾಡಲ್ಲ ಇವರು.
ಅವ್ರ ಸಂಬಳ ತಕತಾರ ರೈತರಿಗ. ಅವ ಹಾಲ್ ಕರೆದು ಒಂದ್ ಲೀಟರ್ ಹಾಲ್ ಕರೆಕ ದಿನ ಎಲ್ಲ ಮೇಯಿಸ್ಬೇಕು ಬಿಸಿಲಲ್ಲಿ.
ಅದೇ ಬೆಳಗ್ಗೆ 4 ಗಂಟೆಗೆ ಎದ್ದಾರಲ್ಲ ಇವರು.
ಬೋನಸ್ ಕೊಡ್ಬೇಕಾಗಿರೋದು ರೈತರಿಗ.
ನಿಂಗೆ 10 ಪೈಸಾ 5 ಪೈಸಾ ಕೊಡ್ತಾರ ಬೋನಸ್, ನಿಂಗೆ ಎಷ್ಟು ಕೊಟ್ರು? ಎಲ್ಲವನ್ನೂ ಕೊಡ್ಬೇಕು, ಯಾಕಂದ್ರೆ ನಮ್ ದುಡ್ಡು ಅದು. MDಗೆ ಸಂಬಳ ಯಾರ್ ದುಡ್ಲಿ? ನೀವು ಹಾಲ್ ಕರ್ ದುಡ್ಲಿ ಎಲ್ಲ ಲೆಕ್ಕ ಹಾಕಿ ಸಂಬಳ ಕಳೆದು ಉಳಿದ್ರೆ ನಮ್ ದುಡ್ಡು ಕೊಡೋದು. ಯಾಕೆ ನಮ್ಮಲ್ಲಿ ಕಮ್ಮಿ ಅಂದ್ರೆ ಕಂಬಳಕ್ಕೆ ಹೋಯ್ತಲ್ಲ ಜಾಸ್ತಿ. 30 ರೂಪಾಯಿ ಯಾಕೆ? ಹಾವೇರಿ ನಮ್ಗಿಂತ ಚಿಕ್ಕದು. ಯಾಕೆ ಕಮ್ಮಿ ಅಂದ್ರೆ ನೀವು ಸಂಬಳ ಗಿಂಬಳ ಎಲ್ಲ ತೆಗೆದು ಉಳ್ಕತ್ತಾರೆ, ಅದ್ರ ನಮ್ಗೆ ಹಂಚ್ತಾರೆ. ಇವರು ಫ್ಯಾಟು ಕೊಡಲ್ಲ. ನೀವು ಕಷ್ಟ ಈಗ ಬೇಸಿಗೆಯಲ್ಲಿ ಫ್ಯಾಟ್ ಬರ್ಬೇಕು ಲೆಕ್ಕ ಅಲ್ವಪ್ಪ? ಮಳೆಗಾಲದಲ್ಲಿ ರಸ ತುಂಬಿರುತ್ತೆ ಮೇವು, ಫ್ಯಾಟ್ ಬರಲ್ಲ. ಬೇಸಿಗೆ ಕಾಲದಲ್ಲಿ ಏಪ್ರಿಲ್ ಕಡಿಮೆ ಮಾಡ್ರೆ ಅಂದ್ರೆ ಇವ್ರು ಉನ್ನಾರ ಏನು ಸ್ಪಷ್ಟ ಏನೋ ಟೆಸ್ಟ್ ಇರ್ಲಿ, ಟೆಸ್ಟ್ ಹೋಗ ಆದ್ರೆ ಬೇಸಿಗೆ ಕಾಲದಲ್ಲಿ ಬರ್ಬೇಕಾ ಬರ್ಬಾರ್ದ? ನೆಲ್ಲುಲ್ ಮೇದು ಜಾಸ್ತಿ ಹಸಿ ಹುಲ್ ಮೇಯಲ್ಲ ಅಲ್ಲಪ್ಪ, ಎಲ್ಲ ಜಾಸ್ತಿ ಯಾರು ಫೀಡ್ ಎಷ್ಟೊತ್ತು ಫೀಡ್ ಕೊಡಲ್ಲ. ಜಾಸ್ತಿ ಫ್ಯಾಟು ಈ ಟೈಮಲ್ಲೇ ಬರ್ಬೇಕು. ಈ ಟೈಮಲ್ಲಿ ಕಡಿಮೆ ಮಾಡ್ತಾರೆ ಅಂದ್ರೆ ಇವ್ರು ಉನ್ನಾರ ಏನು ಅಲ್ಲಿ 4 ರೂಪಾಯಿ ಕೊಟ್ಬಿಟ್ಟು ಸರ್ಕಾರ ಬಾಗಿ. ಆದ್ರೆ ಇವ್ರಿಗೆ ನಿಯತ್ತಾಗಿದ್ರೆ ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು. ಕರೆಕ್ಟ್ ಆಗಿ ಲೆಕ್ಕ ಕೊಡಿ. ನೀವು ಕಳ್ತನ ಮಾಡೋದು ನಮಗ್ ಗೊತ್ತಾಗ. ಎಷ್ಟು ದಿನ ಕಳ್ತನ ಮಾಡ್ರಿ ನೀವು? ಎಷ್ಟ್ ದಿನ ಕಣ್ ತಪ್ಸಿರಿ? ಎಷ್ಟ್ ದಿನ ಮೋಸ ಮಾಡ್ರಿ ನೀವು? ಅದೇ ನಾವ್ ಹಾಕದ ಅಲ್ಲಿ ನೀವೆಲ್ಲ ಶ್ರೀಮಂತರ ಆಯ್ತಿದಾರಿ. ನಾ ಯಾಕೆ ಬಡವಾದನೋ? ನಾ ಯಾಕೆ ಬಡವಾದನೋ? ನೀವು ಮಾಡ್ತಾ ಇರೋ ಮೋಸಗಳಲ್ಲಿ ನೀವು ಮನೆ ಮನೆ ಇವತ್ತೊಂದು ಕೆಲಸ ಇದೆ ಅಂದ್ರೆ ಮನೆ ಮನೆ ರಿಕ್ರೂಟ್ಮೆಂಟ್ಗೆ ಎಷ್ಟೆಷ್ಟು ಲಕ್ಷ ಸಹ ಕೊಟ್ಟಿಲ್ಲ ನಮ್ಗೆ ಗೊತ್ತಿಲ್ಲ, ಲಕ್ಷ ಗಟ್ಟಲೆ ಕೊಟ್ಬಿಟ್ಟು ಬಂದಿಲ್ವ ಇಲ್ಲಿಗ? MDನೋ DCನೋ SPನೋ ಮುಖ್ಯಮಂತ್ರಿನೋ ಪ್ರಧಾನ ಮಂತ್ರಿನೋ ಎಲ್ಲ ನಮಗೋಸ್ಕರ ಇರೋದು. ನಾವು ಕೇಳ್ತಾ ಇಲ್ಲ ಅಷ್ಟೇ. ನೀವು ಬಂದವ್ರಿಗೆ ಊನವ್ರ ಹಾಕ್ತೀವಿ, ತಗೋಬೇಕು ಪೊರ್ಕಗಳ. ನೆಕ್ಸ್ಟ್ ಡೈರೆಕ್ಟರ್ಗಳು ಉಳ್ಕೊಂಡ್ರ ಇವ್ರು ಐಸ್ ಕ್ರೀಮ್ ಪ್ಲಾಂಟ್ ಮಾಡ್ಬಿಟ್ಟು ಲಾಸ್ ಮಾಡ್ಬಿಟ್ರ ಡೈರೆಕ್ಟರ್ಗಳು ಊರೊಳಗ್ ಬರಕಾದ್ದ? ಬರಕ್ ಬಿಟ್ಟವ ನಾವು ಊರೊಳಕ ಬಿಟ್ಟಾರೆ? ಲಾಸ್ ಮಾಡಿ ಮುಚ್ಚಿಸ್ರೆ ಇವ್ರನ್ನ ಬಿಟ್ಟವ? ಗೆದ್ದು ಬಿಟ್ರ ಇವ್ರು? ಬರಗಂಟ್ಲೆ ಒಂಥರ ಕೈ ಮುಕ್ಕೊಂಡು ನಿಮ್ ಸೇವೆ ಮಾಡಕ್ ಇಲ್ಲಿ ಬಂದು ಲೂಟಿ ಮಾಡೋದು. ಆ ತಿಂದ್ರೆ ಹೇಳ್ತೀನಿ ನಾನು ಹಿಂದೆ, ತಿಪ್ಪು ಹೋಗಿ ತಿಂದ್ರಾಗಲ್ವಾ ಅಂತ. ತಿಪ್ಪು ಹೋಗಿ ತಿಂದ್ರಾಗಲ್ಲ ಇವ್ರು ಹೋಗಿ ಅನ್ನ ಉಣ್ಣೋದ್ಬಿಟ್ಟು ಹಾಲು ಕುಡಿಯೋದ್ ಬಿಟ್ಬಿಟ್ಟು. ನಾ ಹೇಳೋ ಇದ್ರು ತಿಪ್ಪು ಹೋಗಿ ತಿಂತಾರೆ ಇವ್ರು. ಲಂಚ ಅಂದ್ರೆ ಏನದು? ಮತ್ತೆ MD ಕೊಂಬಿದ್ದ ನಾ ಹೇಳ್ದಾಗೆಲ್ಲ ವ್ಯವಸ್ಥೆ ಒಂದದ, ಅದು ಅಲ್ಗೊಂದು ವ್ಯವಸ್ಥೆ ಮಾಡ್ಕೊಂಡಿವಿ. ವ್ಯವಸ್ಥೆ ಒಳಗ ಮಾತ್ರ ನಾನು ಪ್ರಕಾಶ್ ಹೇಳಿದಾಗ ಐಸ್ ಕ್ರೀಮ್ ಪ್ಲಾಂಟ್ ಹಾಕಿ ತೋರಿಸಿ ಲಾಭನ ಮಾರ್ಕೆಟ್ ಮಾಡಿ ಅವ್ರು ಹೇಳಿದಾಗ ಮೈಸೂರಲ್ಲಿ ಐಸ್ ಕ್ರೀಮ್ ಇಲ್ಲ, ಐಸ್ ಕ್ರೀಮ್ 50 ಕೋಟಿ ಐಸ್ ಕ್ರೀಮ್ ಮಾಡ್ತಾರ, ಅದಕ್ಕೆ ಈಗಾಗಲೇ ತುಂಬಾರ, ಅದಕ್ಕೆ ರಿಕ್ರೂಟ್ಮೆಂಟ್ ಒಳಗೆ ಒಂದೊಂದು ಕೋಟಿ ಸಿಕ್ಕುತ್ತ ಒಬ್ಬೊಬ್ರಿಗೆ, ಮುಳುಗಿಸ್ಬಿಡ್ತಾರ ಅವರು. ಹಾಲ್ಗೆ ಹೆಚ್ಚು ಮಾಡಿ ನೀವು ಬರೀ ಪ್ರತಿ ವರ್ಷ ನಮ್ಗೆ ತಗೊಳ್ಳಿ 10 ವರ್ಷದಲ್ಲಿ ಇಷ್ಟ ನೀವು ನಿಮ್ ಸಂಬಳ ಎಷ್ಟಾಗಿದ್ದು, ನಮ್ಮ ಹಾಲು ಎಷ್ಟಾಗಿದ್ದು, ಇದನ್ನ ಕೇಳಾಗ ರೈತ ಸಂಘದವ್ರು ಯಾರ, ರೈತ ಸಂಘ ಯಾರು ಯಾರ ನಿಮ್ಮ ಅಪ್ಪಿಂದ್ರುಗಳು. ನಾವು ಓಟಾಗಿ ಗೆಲ್ಸಿ ಸಂಬಳ ಕೊಡ್ತೀವಿ ಮೇಲೆ ಅದಕ್ಕೆ ಪರ್ಮಿಷನ್ ಎಲ್ಲಿಗೆ ಪರ್ಮಿಷನ್ ಕೇಳೋದು, ಯಾರನ್ನ ಪರ್ಮಿಷನ್ ಕೇಳೋದು, ಎಲ್ಲಿಗೆ, ಏನ ಯಾರ ಇದು ಕ್ವಶನ್ ಮಾಡಾಗಿಲ್ಲ ರೈತನಿಗೆ, ರೈತ ಕ್ವಶನ್ ಮಾಡಾಗಿಲ್ವಾ? ಎಲ್ಲರನ್ನೂ ಕ್ವಶನ್ ಮಾಡಿ ಆ ನಡವಳಿಗಳು ಕೊಡಲ್ಲ, ಆ ಬೈಲ ಕೊಡಲ್ಲ. ಸಂವಿಧಾನ ಓದು ಅಂತ ಎಲ್ಲ ಕಡೆ ಸರ್ಕಾರವೇ ಹೇಳ. ಯಾರಪ್ಪನ ಮನೆ ಜಾಗ? MDದ ಜಾಗ ನಮ್ದ ಜಾಗ, MDದ ಜಾಗ ನಮ್ದ ಜಾಗ. ಆ ತರ ಅಂದ್ರೆ ಅವ್ರು ನಾವು ಅವಿವೇಕಗಳು ಅಂತ ಕರಿಬೇಕಾಯ್ತ, ಕಪಾಲ್ ಬಾರಿಸ್ಬೇಕಾಯ್ತ. ಯಾರು ಜಾಗ ಇದು? ಯಾರು ಯಾರು ಪರ್ಮಿಷನ್, ಯಾರು ಯಾರು ಪರ್ಮಿಷನ್ ಕೊಡ್ಬೇಕು? MD ಯಾರಿಗೆ ಅವನು? ನಮ್ ಕೆಲಸ ಮಾಡಕ್ಕೆ MD ಇಷ್ಟ ಬಂದ್ ಬರಕ್ಕೆ ಸಂಬಳ ಕೊಡೋದು ಜಾಸ್ತಿ ಅಂದ್ರೆ ಜಾಸ್ತಿ ಕೊಡೋದು, ಜಾಸ್ತಿ ಕೆಲಸ ಮಾಡ್ಬೇಕು ನೋಡ್ಕಪ್ಪ ಅಂತ ಡೈರೆಕ್ಟರ್ಗಳಂದ್ರ ಅಂತ ಯಾರು ಯಾರು ಇವರೆಲ್ಲ ಕೇಳಕ್ಕೆ ಅಂದ್ರೆ ಇವ್ರು ಯಾರು ಗೆಲ್ಸಿಲ್ವ ನಾವು? ಇಷ್ಟ ಬಂದ್ ಲಂಚ ದಿನ ಬಿಟ್ಬಿಟ್ಟವ. ಹಾಗಾದ್ರೆ MLAಗಳು CM ಮಾಡಿರ್ತಾರೆ, ಹಾಗಾದ್ರೆ CM ಕೇಳಂಗೆ ಇಲ್ಲ. MLA ತನ CM ಮಾಡಿರೋದು, CM ಮಾಡಿರೋ ಯಾರು? MLAಗಳು. ನಾವು ಮಾಡಿಲ್ಲ ಅಲ್ವಾ? ಒಟ್ಟಿಗೆ ಇವರು ಅನ್ನ ತಿಂದಾರ, ನಮ್ ಕುಡಿ ಹಾಲು ಕುಡ್ದಾರ ಇವರು. ಇವರು ಒಂದೊಂದ್ ಲೀಟರ್ ಹಾಲು ಹೋಯ್ತ ಅಧಿಕಾರಿಗಳಿಗೆ, ತುಪ್ಪ ಹೋಯ್ತದ, ಬಿಟ್ಟಿ ತುಪ್ಪ. ಯಾರ ಶ್ರಮದ ಮೇಲೆ ಹಾಲು ಕುಡಿತಾ ಇದಾರೆ ಇವರು? 4 ಗಂಟೆಗೆ ಎದ್ದು ರಾತ್ರಿ ಬೇವ್ರು ಕರೀಸದ ಹಾಲು MD ಕುಡಿತಾ ಇರೋದು, ಅಧಿಕಾರಿಗಳು ಕುಡಿತಾ ಇರೋದು ಆ ಶ್ರಮದ ಹಾಲು, ಆ ಕೊಬ್ಬು ಅವ್ರಿಗೆ. ಕ್ವಶನ್ ಮಾಡ್ತೀನಪ್ಪ, ಕ್ವಶನ್ ಮಾಡಿದ ತಕ್ಷಣ ತಪ್ಪ. ನಾನು ಹಾಗಾದ್ರೆ ಕ್ವಶನ್ ಮಾಡಬಾರ್ದಾ? ನಾನು ಐಸ್ ಕ್ರೀಮ್ ಪ್ಲಾಂಟ್ ಬೇಡ ಅಂತೀನಿ, ನೀ ತೋರ್ಸು ಲಾಭ ಇದೆ ಅಂತ. ನಂದೇ ಏಕಪಕ್ಷೀಯ ನಿರ್ಧಾರ ನಾ ತಗೊಳಲ್ಲ, ನನಗೆ ಕಂಡು ಬರ್ತದೆ ಲಾಸ್ ಆಗುತ್ತೆ. ನೀವು ತೋರಿಸಿ ಪ್ರಾಫಿಟ್ ಬರುತ್ತೆ ಅಂತ, ಲಾಸ್ ಇಲ್ಲ ಅಂತ ತೋರಿಸಿ, ಸಿಕ್ಕಾಪಟ್ಟೆ ದುಡ್ಡು ಲಾಭ ಮಾಡಿದೆ ಅಂತ ತೋರಿಸಿ. ಏನ್ ಗಲಾಟೆ ಮಾಡಕ್ ಬೈದವ್ ನಾವು? ಗಲಾಟೆ ಮಾಡ್ರಿ ನಮ್ಮೊಂದು ನೀವು ಹಾಗಾದ್ರೆ ಹೋರಾಟನೇ ಮಾಡಬಾರ್ದಾ? ನೀವು ಸಂಬಳ ಹೆಚ್ಚಿ ಅಂತ ಹೋರಾಟ ಮಾಡ್ತಿದ್ದೀರಿ. ಯಾರು MD? ಮೊದಲನೇ ಕೂಲಿ ಒಕ್ಕೂಟಕ್ಕೆ ಅವರು ಮೊದಲನೇ ಕೂಲಿ.
ಏನ್ ತಿಳ್ಕೊಂಡಿದವರು ಇವ್ರಿಗೆ? ಶೂ ಹಾಕೋದ್ ನಮ್ ದುಡ್ಡು, ಕಾಲ್ಗ ಶೂ ಹಾಕತ್ತಾರಲ್ಲ, ಯಾರ್ ದುಡ್ಡು ಅದು? ನಮ್ ದುಡ್ಡು. ಬಟ್ಟೆ ಹಾಕತ್ತಾರಲ್ಲ, ವರ್ಷಕ್ಕೆ ಎರಡೆರಡು ಬಟ್ಟೆ, ಎರಡೆರಡು ಶೂ. ಏನ್ ತಿಳ್ಕೊಂಡಿದಾರೆ ಇವ್ರು ಅಂತ ದಕ್ಷತೆ ಆಗಿದ್ರೆ ರೈತರ ದುಡ್ಡು ಬೇಡಪ್ಪ ನಂಗೆ ಲಕ್ಷಾಂತರ ರೂಪಾಯಿ ಸಂಬಳ ಬತ್ತ, ನಾನೇ ಬಟ್ಟೆ ಹಾಕತ್ತೀನಿ ಅನ್ಬೋದಾಗಿತ್ತು ಅಲ್ವಾ? ಸ್ಥಳೀಯವಾಗಿ ನಾವು ಯೋಚನೆ ಮಾಡ್ತೀವಿ, ಸ್ಥಳೀಯವಾಗಿ ಜಾಸ್ತಿ ಇಲ್ಲಿ ಜಾಸ್ತಿ ಆಗ್ತಾರೆ. ಇಲ್ಲಿ ಒಕ್ಕೂಟದಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಂಡು ಎಲ್ಲಾ BMCಗಳು ಈಗಾಗಲೇ ಅಲ್ಲಿ ನೀರ್ ಹಾಕೊಂಡ್ರೆ ಸಿಕ್ಕಾಕೊಂಡಿದ್ದಾರೆ. ಅವ್ರಿಗೆ ಕಂಪ್ಲೇಂಟ್ ಮಾಡಿಲ್ಲ. ಯಾಕೆ ಕಂಪ್ಲೇಂಟ್ ಮಾಡಿಲ್ಲ ಅವ್ರಿಗೆ? ನೀರ್ ಹಾಕಿ ಟ್ಯಾಂಕ್ ಒಳಗೆ ನೀರ್ ಹಾಕಿರೋದು, ನೀರ್ ಹಾಕಿ ತಗೊಂಡ್ ಅವನ ಮೇಲೆ ಒಂದ್ ಕಂಪ್ಲೇಂಟ್ ಕೊಡ್ಬೇಕು ತಾನೆ. ಸಿಕ್ಕಾಕೊಂಡಿದ್ದಾರೆ ಎಲ್ಲ, ಅವ್ರ ಮೇಲೆ ಯಾರ ಮೇಲೂ ಕಂಪ್ಲೇಂಟ್ ಆಗಿಲ್ಲ. ಅದ್ರ ಉದ್ದೇಶಗಳೇನು? ಮತ್ತೆ ಇಲ್ಲಿ ಹೇಳ್ತಾರೆ ಒಕ್ಕೂಟ ಯಾರ್ದು? ಯಾರ್ದು ಒಕ್ಕೂಟ? ರೈತರದು. ನಾವು ಇವ್ರನ್ನ ಗೆಲ್ಸಿ ಕಳಿಸೋದು ಅಷ್ಟೇ. ಇಲ್ಲಿ ರೈತ ಸಂಘದವ್ರನ್ನ ಕೇಳಕ್ಕಿಲ್ಲ, ರೈತರು ಕೇಳಕ್ಕಿಲ್ಲ ಅಂದ್ರೆ ನಾ ರೈತ ಸಂಘ.
ಇಲ್ಲಿ ಒಕ್ಕೂಟ ನಿಂತೋಯ್ತಾ ಅಥವಾ ಮುಚ್ಬಿಟ್ರ ಬೇರೆ ಒಕ್ಕೂಟದಿಂದ ಅವ್ರಿಗೆ ಕೆಲಸ ತಗೋತಾರೆ, ಬೇರೆ ಒಕ್ಕೂಟ ಕೊಟ್ಟೋಯ್ತಾರೆ. ಆದ್ರೆ ಇಲ್ಲಿ ರಿಕ್ರೂಟ್ಮೆಂಟ್ ಆಗಿರೋ ಅಂತ ಎಂಪ್ಲಾಯ್ಗಳಿಗೆ ಕೆಲಸನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಆ ತರ ಪರಿಸ್ಥಿತಿ ಒಗ್ಗಟ್ಟು ಮಾಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಮಾಡೋದಂತೂ ಖಂಡಿತವಾಗಿ ಇವರು ಒಂದು ದೊಡ್ಡ ದಂಧೆ ಮಾಡ್ತಾ ಇದಾರೆ ಅನ್ನೋ ಉದ್ದೇಶ ನಾವು ವೈಯಕ್ತಿಕವಾಗಿ ಅಭಿಪ್ರಾಯ, ಜೊತೆ ದಾಖಲಾತಿ ವಿಚಾರವಾಗಿ ದುಡ್ಡು ಸಹ ಕಮ್ಮಿ ಆಗ್ಬೇಕು ಈ ಉದ್ದೇಶ. ಈ ತರ ನಾವು ಕ್ವಶನ್ ನಿನ್ನೆ ನಮ್ಮ ಡೆಪ್ಟಿ ಮ್ಯಾನೇಜರ್ ನಾನು ಫೋನ್ ಮಾಡಿ ಕೇಳಿದಾಗ ನಿನ್ನೆ ಬೆಳಿಗ್ಗೆ ನಮ್ಮ ಸಂಘಕ್ಕೆ ಎನ್ಕ್ವೈರಿ ಕಳಿಸಿದ್ದಾರೆ, ನಿಮ್ಮ ಸಂಘದಲ್ಲಿ ಎಷ್ಟು ಫ್ಯಾಟ್ ಬರ್ತದೆ ಏನು ಅಂತ ಅಂದ್ಬಿಟ್ಟು ನಿನ್ನೆ ನಮ್ಮ ಸಂಘಕ್ಕೆ ಪರಿಶೀಲನೆ ಕಳಿಸಿದ್ದಾರೆ. ನಾನು ಅವ್ರಿಗೆ ಕೇಳೋದಿಷ್ಟೇ, ಕಳೆದ 1-1.5 ವರ್ಷದಿಂದನೂ ಸಹ ನಾನು ಎಕ್ಸ್ಟೆನ್ಷನ್ ಆಫೀಸರ್ ಆಗಿ 2 ವರ್ಷ ಕಾರ್ಯನಿರ್ವಹಿಸಿದ್ದೀನಿ ಇದೇ ನಮ್ಮ ಒಕ್ಕೂಟದಲ್ಲಿ. ನಾವು ಯಾರೇ ಡೈರಿಗೆ ವಿಸಿಟ್ ಮಾಡಿದ್ರೆ ನಾವು ವಿಸಿಟ್ಗೆ ಮುಂಚೆ ಬರೆದ್ಬಿಟ್ಟು ಅವತ್ತೇನ್ ಮಾಡಿದೀವಿ, ಏನ್ ಪರಿಶೀಲನೆ ಮಾಡಿದೀವಿ ಏನು ಅಂತ ನಾವು ಬರ್ದ್ಬಿಟ್ಟು ಬರಬೇಕು. 1-1.5 ವರ್ಷದಿಂದನೂ ಸಹ ಒಬ್ಬ ವಿಸ್ತರಣಾಧಿಕಾರಿ ಬಂದು ನಮ್ಮ ಸಿಗ್ನೇಚರ್ ಮಾಡಿರೋದಾಗ್ಲಿ ಬಂದು ಪರಿಶೀಲನೆ ಮಾಡಿರೋದಾಗಿಲ್ಲ. ನಾನು ಅವ್ರ ಕ್ವಶನ್ ಕೇಳೋದಷ್ಟೇ ನಿನ್ನೆ, ಈಗ ಮಾರ್ಕೆಟಿಂಗ್ ಮಾಡ್ತಾ ಇದಾರಲ್ಲ ಸ್ವಾಮಿ, ನಮ್ಮ ಪ್ರಸ್ತುತ ನಮ್ಮ ಜಿಲ್ಲೆಯಲ್ಲಿ ದಿನಕ್ಕೆ 50,000ರಿಂದ 80,000 ಅಂದ್ರೆ ಖಚಿತವಾಗಿಲ್ಲ, ಒಂದು ಅಪ್ರಾಕ್ಸಿಮೇಟ್ ಅವರ ಮಾಹಿತಿ ಮೇಲೆ ಹೇಳ್ತಾ ಇರೋದು, ಪ್ರೈವೇಟ್ ಡೈರಿಗೆ ಹಾಲು ಹೋಯ್ತಾ ಇದೆ. ಅವರ ಪ್ರೈವೇಟ್ ಡೈರಿಗೆ ಆಗ್ತಾ ಇರೋದು ತಪ್ಪು ಅಂತ ನಾವ್ ಹೇಳಕ್ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಸಹಾಯಧನ 5 ರೂಪಾಯಿ, ಇಲ್ಲಿ 34 ರೂಪಾಯಿ ಏನ್ ಬರ್ತಾ ಇದೆ, ಅದ್ರ ಒಟ್ಟಿಗೆ ಸೇರ್ಸ್ಕೊಡ್ತಾರೆ ಅವರು. ನಾವು ಇಲ್ಲಿ ತಿಂಗಳನ್ಗಟ್ಲೆ ಕಾಯಂಗಿಲ್ಲ. ಅಲ್ಲೇ ಈಗ ಹಾಕಿದ ತಕ್ಷಣ ಹಿಂದ್ಗೊಂಡು ಮೆಸೇಜ್ ಬರ್ತದೆ, ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ಒಂದು ಪ್ರೈವೇಟ್ ಡೈರಿನ ನೀವು ತೊಲಗ್ಸಕ್ಕೆ ಏನು ಇದಕ್ಕೆ ಕಾರ್ಯವೈಖರಿ ಮಾಡಿದೀರಾ ಅಂತ ಅನ್ನೋದಕ್ಕೆ ಅವ್ರಿಗೆ ಪ್ರಶ್ನೆಗೆ ಉತ್ತರ ಇಲ್ಲ.
ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಸೇರಿ ಒಕ್ಕೂಟ ಇತ್ತು. ಇತ್ತೀಚೆಗೆ ಅದು ಏಪ್ರಿಲಿಂದ ಬಿಡುಗಡೆ ಆಯ್ತು. ಅಲ್ಲಿ 12.5 ಲಕ್ಷ ಲೀಟರ್ ಹಾಲು ಬರ್ತಾ ಇತ್ತು.
ಹೌದು.
ಅವ್ರಿಗೆ ಬೆಂಗಳೂರು ಮಾರ್ಕೆಟು ಇದೆ, ಮಾರ್ಕೆಟು ಮಾಡ್ತಾ ಇದೆ. ಅಲ್ಲಿ ಬಿಸಿಲ್ನಾಡು ಐಸ್ ಕ್ರೀಮ್ ಹೋಗುತ್ತೆ ಅಂತ ತಾವ್ ಹೇಳ್ತಾರದು ಸರ್.
ಹೌದು. ಹೌದು.
ಬರೀ ಬಿಸಿಲ್ನಾಡಲ್ಲಿ ಮಾತ್ರ ಮಾರ್ಕೆಟ್ ಮಾಡಂಗಿದ್ರೆ ಇವತ್ತು ಗುಲ್ಬರ್ಗದಲ್ಲೂ ಒಂದು ಮಾಡ್ಬೇಕಾಗಿತ್ತು, ಧಾರವಾಡದಲ್ಲೂ ಒಂದು, ಧಾರವಾಡ ಅಲ್ಲ ಹುಬ್ಳಿಯಲ್ಲೂ ಒಂದು ಮಾಡ್ಬೇಕಾಗಿತ್ತು. ಎಲ್ಲಾ ಒಕ್ಕೂಟದಲ್ಲಿ ಎಲ್ಲಾ ಕಡೆನೂ ಐಸ್ ಕ್ರೀಮ್ ಪ್ಲಾಂಟ್ ಮಾಡಕ್ ಬರಲ್ಲ ಸರ್.
ಈಗ
ಮಾರ್ಕೆಟ್ ಒಂದ್ ನಿಮಿಷ, ಮಾರ್ಕೆಟ್ ಎಲ್ಲೆಲ್ಲಿ ಆಗುತ್ತೆ ಏನು ಅನ್ನೋದನ್ನ ನೋಡ್ಬಿಟ್ಟು ಮಾಡ್ಬೇಕಾಗತ್ತೆ. ನಮಗೆ ಇದು ಅವಕಾಶ ಇದೆ, ಈ ಎರಡು ಬಾರ್ಡ್ರು ಏನಾಗುತ್ತೋ ಅಂತಲ್ಲ. ಈಗ ಐಸ್ ಕ್ರೀಮ್ ನಮ್ದು LPGನ 1991ರಲ್ಲಿ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಂತ ಬಂದ್ಮೇಲೆ ಉದಾರೀಕರಣ ವ್ಯವಸ್ಥೆ ಎಲ್ಲಿ ಬೇಕಾದ್ರೂ ಮಾರಾಟ ಮಾಡ್ಬೋದು ನಾವು. ನಮ್ಗೆ ಹತ್ತಿರದಲ್ಲಿ ಇರೋದನ್ನ ಮಾರ್ಕೆಟ್ ನಾವು ಸದ್ವಿನಿಯೋಗ ಬಳಕೆ ಮಾಡ್ಕೊಳ್ಳೋಣಂತೆ.
ಹಾಲನ್ನೇ ಪ್ರೋಸೆಸ್ ಮಾಡೋಕ್ಕಾಯ್ತಿಲ್ವಲ್ಲ ಸರ್?
ಸರ್, ಈಗ ತಮಿಳ್ನಾಡು ಮತ್ತೆ ಕೇರಳದಕ್ಕೆ ಎಷ್ಟು ಕೊಡ್ತಾ ಇದ್ದಾರೆ ಸರ್ ಈಗ?
ಎಲ್ಲಿ ಎಲ್ಲಿ
ಹಾಲು ನಿಮ್ಮ ಮಾರ್ಕೆಟ್ನೇ ಮಾಡೋಕ್ಕಾಯ್ತಿಲ್ವಲ್ಲ ಹಾಲು.
ಅಲ್ಲ, ಒಂದು ನಿಮಿಷ.
ಎಲ್ಲಿ ಮಾಡೋಕ್ಕಾಗ್ತಾ ಇಲ್ಲ.
ಈಗ ಕೇರಳದಲ್ಲಿ ಸರ್, ಕೇರಳದಲ್ಲಿ ನೀವು ಈಸ್ಟರ್ನ್ ಎಂಟರ್ಪ್ರೈಸಸ್ ಕೊಡ್ತಾ ಇದ್ರಲ್ಲ ಸರ್, ತಮಿಳ್ನಾಡಲ್ಲಿ ಕೊಡ್ತಾ ಇದ್ದಾರೆ.
ಕೇರಳದಲ್ಲಿ ಒಂದಿನಕ್ಕೆ 19,000 ಹೋಗ್ತಾ ಇದೆ. ಹ್ಮ್ ಹೌದು.
ಅವೆರಡು ಬೇಡ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ 60-40 ಅಂತ ಹೇಳಿದ್ರಿ ನೀವು.
ಹ್ಮ್
ಒಕ್ಕೂಟ ವಿಭಜನೆ ಆದಾಗ 60-40 ಅಂತ ಹೇಳಿ 60-40 ಕಾರ್ಯನಿರ್ವಹಿಸ್ತಾ ಇದೆ ಸರ್ ಈಗ ಮಾರ್ಕೆಟಿಂಗ್ ಅಲ್ಲಿ.
ಎಲ್ಲಿ?
ಮೈಸೂರು ಚಾಮರಾಜನಗರ ವಿಂಗಡಣೆ ಆದಾಗ 60-40 ಅಂತ ಹೇಳಿದ್ರಿ ಈಗ ನೀವು.
ಹೌದು ಹೌದು.
ಅದು ಕಾರ್ಯನಿರ್ವಹಿಸ್ತಾ ಇದೆ, 60-40 ನಡೀತಾ ಇದೆ ಈಗ?
ಇಲ್ಲ, ಯಾಕೆ ಅಂದ್ರೆ ಅಲ್ಲಿ ಒಂದು ಕಂಡೀಷನ್ ಇದೆ, ಏನಂತ 1 ಲಕ್ಷ ಲೀಟರ್ UHT ಹಾಲು ರೀಚ್ ಆಗೋವರೆಗೆ ಅಥವಾ 2 ವರ್ಷಕ್ಕೆ ಯಾವುದು ಮುಂಚಿತವಾಗ ಅದರಂತೆ ಅಂತ.
ಯಾಕೆ? ಹೌದು. ಹ್ಮ್ ಹ್ಮ್ ಹೌದು.
ಹಾಗಾಗಿ ಆ 60-40 ರೇಷಿಯೋ ಕಂಟಿನ್ಯೂ ಆಗಿಲ್ಲ.
ಅದಕ್ಕಿಂತ ಮುಂಚಿತ ಮಾಡಿತ್ತ ನೀವು ಇದು ಒಕ್ಕೂಟ ವಿಭಜನೆ ಆದ ತಕ್ಷಣ ಆಮೇಲೆ ನಮ್ದು.
ಯಾವುದು ಇದಕ್ಕೆ ಒತ್ತು ಕೊಡ್ಬೇಕಂತ ಆಡಳಿತ ಮಂಡಳಿಯೆಲ್ಲ ಹೇಳಿದೆ. ಅದನ್ನ ಇನ್ನೂ ಒಂದ್ಸಲ ಮನವರಿಕೆ ಮಾಡ್ತೀವಿ. ಅವಾಗ ನಮಗೆಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು 5 ಕೋಟಿ ಬಂದ್ರೆ, ಇಲ್ಲಿಂದ ಒಂದು 10 ಕೋಟಿ ಬಂದ್ರೆ 15 ಕೋಟಿ ಆಗುತ್ತೆ. ನಮ್ಮ ಹತ್ರ ಇರೋದು ಸ್ವಲ್ಪ ಫಂಡ್ ಮಾಡ್ಕೊಂಡಾಗ ನಾವು ಒಂದೇ ದಿವಸ 40 ಕೋಟಿ ಸಾಲನೂ ತಗೊಳಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಆದ್ರೆ ಪ್ರಾವಿಷನ್ ಯಾಕೆ ಮಾಡ್ಕೊಂಡಿರ್ತೀವಿ ಅಂದ್ರೆ, ಪ್ರತಿ ಸಲ ನಾವು ಈಗ ಒಂದು ಬಿಲ್ಡಿಂಗ್ ಕಟ್ಬೇಕಾದ್ರೆ RCS approval ತಗೋಬೇಕು, ಸರ್ಕಾರದ ಅಪ್ರೂವಲ್ ತಗೋಬೇಕು, KMF approval ತಗೋಬೇಕು. ಈಗ 5 ಕೋಟಿ ಜಾಸ್ತಿ ಆಯ್ತು ಅಥವಾ 10 ಕೋಟಿ ಜಾಸ್ತಿ ಆಯ್ತು ಅಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಅಂದಾಗ ಮತ್ತೆ ಇನ್ನೊಂದ್ಸಲ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಅಷ್ಟು estimation as per DPR ನಾವು ಅಷ್ಟಕ್ಕೆ ಅಪ್ರೂವಲ್ ತಗೊಂಡಿದ್ದೀವಿ. ಅಷ್ಟು ಸಾಲ ಒಂದೇ ಸಲ ತಗೊಳ್ಳಲ್ಲ. ಆಮೇಲೆ ಸಾಲ ಎಷ್ಟು ತಗೊಂಡ್ರೆ ಅಷ್ಟಕ್ಕೆ 18 ತಿಂಗಳು ಮಾನಿಟರಿ ಪೀರಿಯಡ್ ಅಂತ ಇರ್ತದೆ. ಆ ಮಾನಿಟರಿ ಪೀರಿಯಡ್ ಅಲ್ಲಿ ನಾವು ಅಸಲೇನು ಕಟ್ಟಂಗಿಲ್ಲ, ಬರೀ ಬಡ್ಡಿ ಮಾತ್ರ ಕಟ್ಬೇಕಾಗತ್ತೆ. ಆ 18 ತಿಂಗಳಲ್ಲಿ ಅಥವಾ ಇನ್ನೊಂದು 6 ತಿಂಗಳು ಸೇರಿಸಿ 2 ವರ್ಷ ನಮಗೆ ಪ್ಲಾಂಟ್ ಕಂಪ್ಲೀಟ್ ಆಗಿ ರೆಡಿಯಾಗಿ ಪ್ರೊಡಕ್ಷನ್ ಶುರು ಆಗುತ್ತೆ. ಆ 2 ವರ್ಷಕ್ಕೆ ನಮ್ಮ ಸಾಲ ಇದು ಏನು ಹಳೆ ಸಾಲ ಇದೆ ಅಲ್ಲ, 2028ಕ್ಕೆ ಮುಕ್ತಾಯ ಆಗಕ್ಕೆ ಬಂದಿರ್ತೈತೆ, ಇನ್ನೊಂದು 6 ತಿಂಗಳು 1 ವರ್ಷ ಇರ್ತದೆ. ಸೊ ಹಾಗಾಗಿ ನಮಗೆ ಸರ್ಕಾರದ ಅನುದಾನ ಒಂದು, ಈಗ ನಾವು ಮಾಡ್ತಾ ಇರೋದು ಈಗ ಟರ್ನ್ ಓವರ್ ಕೂಡ ಜಾಸ್ತಿ ಆಗಿದೆ. ಹೋದ ವರ್ಷಕ್ಕೆ ಈ ವರ್ಷಕ್ಕೆ ತಗೊಂಡ್ರೆ ನಮಗೆ 45 ಕೋಟಿಯಷ್ಟು ಟರ್ನ್ ಓವರ್ ಜಾಸ್ತಿ ಆಗಿದೆ.
ಒಕ್ಕೂಟ ದಿನೇ ದಿನೇ ಬೆಳೀತಾ ಇದೆ, ಆಕ್ಟಿವಿಟೀಸ್ ಜಾಸ್ತಿ ಆಗ್ತದೆ. ಈ ಸಲ ನಮಗೆ ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ನಮಗೆ ಟರ್ನ್ ಓವರ್ ಜಾಸ್ತಿ ಆಗುತ್ತೆ, ಎಲ್ಲ ಕಾಸ್ಟು ಕಡಿಮೆ ಆಗ್ತಾ ಬರ್ತವೆ, ರೇಟನ್ನು ಅನುಕೂಲ ಆಗುತ್ತೆ. ಸಂಸ್ಥೆ ಬೆಳಿಬೇಕಂದ್ರೆ ಒಂದಲ್ಲ ಒಂದು ಕೆಲಸ ಮಾಡ್ತಾ ಇರ್ಬೇಕು. ಈಗ ಇರೋದನ್ನೇ ನಾವು ಇಟ್ಕೊಂಡು 3.5 ಲಕ್ಷ ಲೀಟರ್ ಹಾಲು ಬಂತು, 2.5 ಲಕ್ಷ ಮಾಡ್ತೀನಿ, ಇನ್ನೊಂದು 1 ಲಕ್ಷ ಲೀಟರ್ ನಾನು ಪೌಡ್ರ್ ಮಾಡಿ ಪೌಡ್ರ್ ಇಟ್ಕೋತೀನಿ ಅಂದ್ರೆ ಪೌಡ್ರ್ ರೇಟ್ ಇಲ್ಲ ಅಂದ್ರೆ ಮತ್ತೆ ಇರೋ ರೇಟನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಹಂಗ ಆಗೋದು ಬೇಡ. ಮಾರ್ಕೆಟ್ ಡೆವಲಪ್ ಮಾಡೋಕ್ಕೆ ಇದೊಂದು ಅವಕಾಶ, ಇದನ್ನ ಸದ್ವಿನಿಯೋಗ ಮಾಡ್ಕೊಳ್ಳೋಣ. ಈಗ ಬೇರೆ ಒಕ್ಕೂಟಗಳಿಗೆ ಕೊಡ್ತಾ ಇದ್ದಿದ್ದು ನಮಗೆ ಕೊಟ್ಟಿದ್ದಾರೆ ಐಸ್ ಕ್ರೀಮ್ ಪ್ಲಾಂಟ್ ಮಾಡೋಕ್ಕೆ. ನಮಗೆ ಮಾರ್ಕೆಟು ಇದೆ, ಇದನ್ನ ನಾವು ಸದ್ವಿನಿಯೋಗ ಈಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಬೇರೆ ಏನೋ ಮಾಡಕ್ ಹೋಗಿ ಅಥವಾ ಯಾವ ಪ್ರಾಜೆಕ್ಟ್ ಇಲ್ಲ ಅಂದ್ರೆ ಇರೋದನ್ನ ನಾವು ಪೌಡ್ರ್ ಮಾಡ್ಕೊಂಡು ಕೂತ್ಕೊಳ್ಳೋದು ಸೂಕ್ತವಾದದ್ದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಆಡಳಿತ ಮಂಡಳಿ ಕೂಡ ಈ ಡೆಸಿಷನ್ ತಗೊಂಡಿರೋದ್ರಿಂದ ಇಷ್ಟು ಮಾಹಿತಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ತರ ನೀವು ಮಂಡ್ಯದ್ದು ತಗೊಂಡ್ರೆ ಅಥವಾ ಬೆಂಗಳೂರು ತಗೊಂಡ್ರೆ ನಮ್ಗಿಂತ 10 ಪೈಸೆ ಮಾತ್ರ ಡಿಫ್ರೆನ್ಸ್, ಅವರು 10 ಪೈಸೆ ಜಾಸ್ತಿ ಕೊಡ್ತಾರೆ. ಅದೇ ಮೈಸೂರು ತಗೊಂಡಾಗ 90 ಪೈಸೆ ಡಿಫ್ರೆನ್ಸ್ ಇದೆ ನಮಗೆ ಅವ್ರಿಗೆ. ಇದು ಈ ಪ್ರೈಸ್ ವ್ಯತ್ಯಾಸ ಯಾಕೆ ಬರುತ್ತೆ ಅಂದ್ರೆ ಸರ್, ಮೇಜರ್ ಆಗಿ ನಮಗೆ ಮಾರ್ಕೆಟ್ಗೆ ಸಂಬಂಧಪಟ್ಟು ಬರುತ್ತೆ. ಮಾರ್ಕೆಟ್ ಜಾಸ್ತಿ ಇದ್ರೆ, ಹಾಲು ಮತ್ತು ಮೊಸರು ಮಾರಾಟ ಜಾಸ್ತಿ ಇದ್ರೆ, ನಾವು ಗ್ರಾಹಕರಿಂದ ತಗೊಂಡಿರೋ ಹಾಲನ್ನ ಪ್ಯಾಕೆಟ್ ಮಾಡ್ಬಿಟ್ಟು ಮಾರಾಟ ಮಾಡಿದಾಗ ಗ್ರಾಹಕರಿಂದ ಬಂದಿರೋ ದುಡ್ಡನ್ನ ಇಮಿಡಿಯೇಟ್ ಆಗಿ ನಾವು ರೈತರಿಗೆ ಪೇಮೆಂಟ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಜೊತೆಗೆ ನಾವು ಯಾವುದೇ ಹೆಚ್ಚುವರಿ ಹಾಲು ಇಲ್ಲದೆ ಇದ್ದಾಗ ಅದನ್ನ ಪೌಡರ್ ಮಾಡೋ ಅಗತ್ಯತೆನೂ ಬರಲ್ಲ. ಪೌಡರ್ ಮಾಡಿದ್ರೆ ಆ ಪೌಡರ್ ರೇಟ್ ಇರಲ್ಲ. ಈಗ ನಾವು ಪೌಡರ್ನ ಕನ್ವರ್ಷನ್ ಅಂತ ಮಾಡಿದ್ರೆ 1 ಲೀಟರ್ಗೆ ನಮಗೆ 7ರಿಂದ 8 ರೂಪಾಯಿ 9 ರೂಪಾಯಿವರೆಗೂ ಲಾಸ್ ಬರ್ತದೆ. ಜೊತೆಗೆ ಆ ಪೌಡರ್ನ ತಗೊಂಡೋಗಿ ಒಂದ್ ಹತ್ರ ಗೋಡೌನಲ್ಲಿ ಇಟ್ಟಿರ್ಬೇಕು, ಅದಕ್ಕೆ ಸ್ಟೋರೇಜ್ ಚಾರ್ಜಸ್ ಇರ್ತದೆ. ಈಗ ನಾವು ಹಾಲು ತಗೊಂಡು ಪೌಡರ್ ತಗೊಂಡು ಪೌಡರ್ ಮಾಡಿಟ್ರೆ ಆ ಪೌಡರ್ ಅಲ್ಲಿದ್ದಾಗ ದುಡ್ಡಿರಲ್ಲ, ಮತ್ತೆ ಅದಕ್ಕೆ ನಾವು ವರ್ಕಿಂಗ್ ಕ್ಯಾಪಿಟಲ್ ಲೋನ್ ಅಂತ ತಗೊಂಡ್ಬಿಟ್ಟು ರೈತರಿಗೆ ಪೇಮೆಂಟ್ ಮಾಡಬೇಕು. ಆವಾಗ ವರ್ಕಿಂಗ್ ಕ್ಯಾಪಿಟಲ್ ಲೋನ್ಗೂ ನಮಗೆ ಬಡ್ಡಿ ಹೊರೆ ಹೆಚ್ಚಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಪೌಡರ್ ಮಾಡೋದಕ್ಕಿಂತ ನಾವು ಜಾಸ್ತಿ ಮಾರ್ಕೆಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಕಳೆದ 3-4 ವರ್ಷದಿಂದ ತಗೊಂಡ್ರೆ ಸರ್ ನಿಮಗೂ ಮಾಹಿತಿ ಇರ್ಬೋದು. ಒಕ್ಕೂಟ ಪ್ರಾರಂಭ ಆದಾಗ 2019ರಲ್ಲಿ ನಾವು ಇಲ್ಲಿ ಪ್ರೊಡಕ್ಷನ್ ಎಲ್ಲ ಶುರು ಆಗಿದ್ದು, 15ರಲ್ಲಿ ರಿಜಿಸ್ಟರ್ ಆದ್ರೂ ಕೂಡ 19 ಏಪ್ರಿಲ್ 1ನೇ ತಾರೀಕಿಂದ ಶುರು ಆದ್ರೆ ಆವಾಗ 60-40 ರೇಷಿಯೋದಲ್ಲಿ ಬಂದಾಗ 366 ಕೋಟಿ ಇತ್ತು ಒಕ್ಕೂಟದ ಟರ್ನ್ ಓವರ್. ಆಮೇಲೆ ಅದು 370, 380 ಆಯ್ತು, ಆನಂತರ 411 ಆಯ್ತು, ಆಮೇಲೆ 450.
ಪ್ಲಾಂಟ್ ಈಗಾಗಲೇ ನೀವು ಪೌಡ್ರ್ ಮಾಡ್ತಾ ಇದ್ರಿ, ಪೌಡ್ರ್ ಲಾಸ್ ಆಗ್ತಾ ಇದೆ. ಉಲ್ಲಾಸ್ ಗುಲ್ಲ ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದಾರೆ, ಅದು ಒಂದು ತಿಂಗಳಿಗೆ ಓಡ್ತಾ ಇದೆ. ಮತ್ತೆ ಈಗ 8.3 8.4 ತಗೊಂಡು ಹಾಲನ್ನ ನೀವು ಕಡಿಮೆ ರೇಟ್ಗೆ ಏನು ಕೊಡ್ತಾ ಇಲ್ಲ, ಕಡಿಮೆ ರೇಟ್ಗೆ ಜಾಸ್ತಿ ಕೊಡ್ತಾ ಇದ್ದೀರಿ. ಮತ್ತೆ ನಿಮಗೆ ವರ್ಷಕ್ಕೆ ಎರಡೆರಡು ಬಟ್ಟೆ ಎರಡೆರಡು ಶೂಗಳು ಅವನ್ನೆಲ್ಲ ಒಂಚೂರು ಕಡಿಮೆ ಮಾಡಿ ಹೋದಾಗ BMC ಕಡಿಮೆ ಐತೆ. ಮತ್ತೆ ನೀವು ಇಲ್ಲಿಗೆ ಬಂದಾಗ 3 ದಿನ ಆಗುತ್ತೆ ಅಂತ ಕೊಡೋದು, ಅವತ್ತೇ ದಿನ ಹೋಗೋದಕ್ಕೆ 3 ದಿನ ಆಗುತ್ತೆ ಅಂತ ಅದು ಅವತ್ತೇ ಕೊಡ್ಬೇಕು ಅಂತ ಹೇಳಿದ್ರು. ಮತ್ತೆ BMCಗಳಲ್ಲಿ ಯಾರ್ಯಾರು ನೀರು ಹಾಕಿ ಸಿಕ್ಕಾಕೊಂಡಿದ್ದಾರೆ ಅವ್ರ ಮೇಲೆ ಯಾರು ಒಬ್ರಿಗೂ ಏನು ಕಂಪ್ಲೇಂಟ್ ಮಾಡಿಲ್ಲ. ಜೊತೆಗೆ ಮಾಹಿತಿ ಕೇಳಿದ್ರೆ ನೀವು ಕೊಡ್ತಾ ಇಲ್ಲ.